ಮತ್ ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನನ್ನ ಒಂದು ಎಪಿಸೋಡ ಈ ಬಿದ್ದ ಎಮ್ ಎಲ್ ಎಗಳು ಏನ್ ಮಾಡತ್ತಾರೋ, ಹಾಲಿ ಎಮ್ ಎಲ್ ಎಗಳು ಏನ್ ಮಾಡತ್ತಾರೋ, ಆ ಪೈಕಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕುಡಚಿ ವಿಧಾನಸಭಾ ಕ್ಷೇತ್ರದ ಒಂದು ನಮ್ಮ ಸಾಬ್ ತಂದಂತ ವರದಿಯನ್ನು ನಿಮ್ಮ ಮುಂದಿಡತ್ತೇವೆ. ಮಹೇಂದ್ರ ಕಲ್ಲಪ್ಪ ತಮ್ಮಣ್ಣವ್ರು ಈಗ ಹಾಲಿ ಶಾಸಕರಾಗಿದ್ದಾರೆ. ಮೊನ್ನೆ ವಿಧಾನಸಭಾ ಚುನಾವಣೆಯೊಳಗ ಎಂಬತ್ತೈದು ಸಾವಿರದ ಮೂರ್ನೂರ ಇಪ್ಪತ್ತೊಂದು ತಗೊಂಡಾರೆ. ಆನಂತರ ಪಿ ರಾಜೀವ್ ಅವರ ಅರವತ್ತು ಸಾವಿರದ ಎಂಬತ್ ಎಪ್ಪತ್ತೆಂಟ ಬಿಜೆಪಿಯಿಂದ ತಗೊಂಡಾರೆ. ಆನಂದ್ ಮಾಳ್ಗಿ ಅವರಲ್ಲಿ ಹದಿನೈದು ನೂರ ಐವತ್ತೈದು ಜೆ ಡಿ ಎಸ್ ದಿಂದ ಕುಂತಿದ್ರು. ಇಲ್ಲಿ ಮಾಳ್ಗಿ ಅವರು ಸಲ ಯಾಕೋ ಅವರು ಎರಡ್ ಮೂರು ಸಲ ಈ ಕ್ಷೇತ್ರದಾಗ ಸ್ಪರ್ಧಾ ಮಾಡಿದವರು ವೋಟ್ ಕಡಿಮೆ ತಗೊಂಡ್ರು ಅವರು. ಆಮೇಲೆ ಉಳ್ಕಿದವರ ಎಲ್ಲ ಸಾವಿರದೊಳಗ ಇಲ್ಲಿ ಏಳು ಜನ ಅಭ್ಯರ್ಥಿ ಸ್ಪರ್ಧಾ ಮಾಡಿದ್ರು. ಈಗ ಒಟ್ಟಾರೆ ಮಹೇಂದ್ರ ತಮ್ಮಣ್ಣವರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಸ್ವಲ್ಪ ಟಿಸಕ್ ಮಿಸಕ್ ಚಾಲೋ ಐತಿ ಈಗ. ಅದೇನ್ ಕಾರಣ ಎಂತೂ ಗೊತ್ತಿಲ್ಲ. ಮೊನ್ನೆ ಲೋಕಸಭಾ ಚುನಾವಣೆ ಒಳಗ ಅಲ್ಲಿ ಮಹೇಂದ್ರ ತಮ್ಮಣ್ಣವ್ರು ಶಂಭು ಕಲ್ಲೋಳ್ಕರ್ ಮಾಡಿದಾರಂತ ನೇರವಾಗಿ ಆರೋಪ ಪ್ರತ್ಯಾರೋಪ ಇಬ್ಬರದು ಅದು. ಆಮೇಲೆ ಒಟ್ಟಾರೆ ಈವರೆಗೂ ಮಹೇಂದ್ರ ತಮ್ಮಣ್ಣವರ ಸತೀಶ್ ಜಾರಕಿಹೊಳಿ ಅವರು ಕೂಡಿ ಎಲ್ಲೂ ಅಡ್ಡಾಡತ್ತಿಲ್ಲ. ಇದ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜನರಲ್ ಆಗ್ತೈತಿ ಡಿಲಿಮಿಟೇಷನ್ ಆದ್ರ ಅಂತ ಆ ಒಂದು ಲೆಕ್ಕಾಚಾರದಾಗ ಅನೇಕ ಜನ ಆ ಭಾಗದ ಲಿಂಗಾಯತ್ ಲೀಡರ್ಗಳು ಕ್ಷೇತ್ರ ಸಿಗದವ್ರ. ಯಾಕಂದ್ರೆ ಇದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹಳ್ಳಿಗಳು ಕೂಡಿ ಒಂದು ಸಣ್ಣ ಕ್ಷೇತ್ರ ಇದೆ. ಸಣ್ಣ ಅಂದ್ರೆ ಈಗ ಎಲೆಕ್ಷನ್ ಕ್ಯಾನ್ವಾಸ್ ಮಾಡಕತ್ತು, ಕೆಲಸ ಮಾಡಕತ್ತು ಒಂದು ಸಣ್ಣ ಹಳ್ಳಿ. ಅನೇಕ ಜನ ಲಿಂಗಾಯತ ಲೀಡರ್ಗಳ ಈ ಕ್ಷೇತ್ರದಾಗ ಈಗಾಗಲೇ ಕೈ ಆಡ್ಸಕ್ ಶುರು ಮಾಡಿದ್ದಾರೆ. ಒಂದ್ ಕಡೆ ಇದು ಇದು ಎಸ್ ಸಿ ಎಸ್ ಸಿ ಅನ್ನ ರಿಸರ್ವ್ ಉಳಿತೈತಿ ಅಂತೇಳಿ ಮಹೇಂದ್ರ ತಮ್ಮಣ್ಣವ್ರು ಅಲ್ಲೆಲ್ಲ ಹೇಳ್ಕೋತ ತಮ್ಮ ಕೆಲಸ ತಮ್ಮ ಆ ಕ್ಷೇತ್ರದಾಗ ತಮ್ಮ ಕಡೆದ ಏನ್ ಸಾಧ್ಯ ಐತಿ, ಈ ಕ್ಷೇತ್ರಕ್ಕೆ ಮುಂದೂ ನಾನ ಎಸ್ ಎನ್ ಉಳಿತೈತಿ, ನಾನೇ ಎಂ ಎಲ್ ಎ ಯಾಕಂದ್ರ ಅವ್ರು ಹೇಳತ್ತಾರ. ಪಿ ರಾಜೀವ್ರಂತೂ ಈಗ ರಾಷ್ಟ್ರ ಮಟ್ಟದ ನಾಯಕರಾದಂಗ ಆಗೈತೆ ಅವ್ರು. ಯಾಕಂದ್ರ ಅವರ ವಕ್ತಾರರು ಏನೋ ಆದದಕ್ಕ ಒಟ್ಟಾರೆ ರಾಜ್ಯ ಮಟ್ಟದೊಳಗ ಈ ಕುಡಚಿ ಕ್ಷೇತ್ರದೊಳಗ ಅಡ್ಡಾಡೋದು ಕಡಿಮೆ ಮಾಡಿದಾರಂತ ಅಲ್ಲಿ ಬಿಜೆಪಿ ಕಾರ್ಯಕರ್ತರ ಹೇಳಕ್ ಶುರು ಮಾಡಿದಾರೆ. ಆದ್ರೆ ಕಾಂಗ್ರೆಸ್ ಕಾರ್ಯಕರ್ತರಂತೂ ಮಹೇಂದ್ರ ತಮ್ಮಣ್ಣವ್ರ ಜೊತೆನೂ ಹೋಗ್ತೈತಿ ಬಂದಾಗ, ಸತೀಶ್ ಜಾರಕಿಹೊಳಿ ಅವ್ರ ಕೂಡನೂ ಹೋಗ್ತೈತಿ. ಇನ್ನ ಆನಂದ್ ಮಾಳ್ಗಿ ಅವ್ರದ ಈ ಜೆ ಡಿ ಎಸ್ ಗುಂಪ ಅದು ತಟಸ್ಥವಾಗಿ ಉಳಿದೈತಿ. ಒಟ್ಟಾರೆ ಈ ಒಂದ ಕುರ್ಚಿ ಕ್ಷೇತ್ರದಾಗ ಬರು ದಿನಮಾನದಾಗ ಒಂದ ಡಿಲಿಮಿಟೇಷನ್ ಆಗಿ ಜನರಲ್ ಆದ್ರ ಅದ್ರ ಒಂದು ವಾತಾವರಣ ಬೇರೆ ಆಗ್ತೈತಿ. ಒಂದ್ ವೇಳೆಕ ಇದು ರಿಸರ್ವ್ ಅನ್ನ ಉಳಿದ್ರ ಅಲ್ಲಿ ಮತ್ತ ಈ ಏನ ಈ ಪಿ ರಾಜೀವ್ ಅವರ ನಿರಾಸಕ್ತಿನೋ ಏನೋ ತಮ್ಮಣ್ಣವ್ರಿಗೆ ಅನುಕೂಲ ಆಗ್ತೈತೆ ಅಂತೇಳಿ ಅಲ್ಲಿ ಮೇಲೆ ಮಾತಾಡಿದ್ದ ನಿಮ್ಮ ಮುಂದೆ ನಾ ಎಡತನು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.